ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂತಹ yes bank ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಾಕ್ ಬಗ್ಗೆ ಒಂದೆರಡು ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ ಗಳನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ yes bank ಬಗ್ಗೆ ಇತ್ತೀಚೆಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ಸೊ ಅದನ್ನೆಲ್ಲರೂ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ನೋಡೋಣ ಈಗ ಹೊಸದಾಗಿ ಬಂದಿರುವಂತ ಅಪ್ಡೇಟ್ಸ್ ಏನು ಅಂತ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವು ಇವತ್ತಿನ yes bank ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ yes bank. ನೋಡಬಹುದು, ಓಪನಿಂಗ್ ಚೆನ್ನಾಗಿ ಅಪ್ಪಲ್ಲೇ ಆಯ್ತು, ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಅದರ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಓವರ್ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ yes bank ಗೆ ಸಂಬಂಧಪಟ್ಟಂತೆ ಬಂದಿರುವಂತಹ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Yes Bank bulk deal, Morgan Stanley buys over thirty crore shares. ಅಂದ್ರೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಮೂವತ್ತು ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ ಈ ಸ್ಟಾಕ್ ಅನ್ನ. ಹಾಗೆ ಅವರು ಬೈ ಮಾಡಿರೋದು ನಿನ್ನೆಯ ಸೆಷನ್ ಅಲ್ಲಿ, ಇವತ್ತಲ್ಲ. ಬಟ್ ಯೂಶುವಲಿ ಡೀಲ್ ಬಗ್ಗೆ ಯಾರು ಸೆಲ್ಲರ್ಸ್ ಯಾರು ಬೈಯರ್ಸ್ ಅಂತ ಡೀಟೇಲ್ಸ್ ಬರೋದು ನೆಕ್ಸ್ಟ್ ಡೇನೆ. ಇವತ್ತು ಆ ಡೀಟೇಲ್ಸ್ ಬಂದಿದೆ. ಹಾಗೆ ಇವರು ಬೈ ಮಾಡಿದ್ದಾರೆ ಅಂತಂದ್ರೆ ಯಾರಾದ್ರೂ ಸೆಲ್ ಮಾಡಿರ್ಬೇಕಲ್ಲ, ಸೊ ಅದನ್ನ ಕೂಡ ನೋಡಬಹುದು. Carlyle Group sell rupees one zero five six crore, ಅಂದ್ರೆ ಸಾವಿರದ ಐವತ್ತಾರು ಕೋಟಿ ವರ್ತ್ ಸ್ಟೇಕ್ ಅನ್ನ ಸೆಲ್ ಮಾಡಿದ್ದಾರೆ yes bank ಅಲ್ಲಿ. ನೀವು ಇಲ್ಲಿ ನೋಡಬಹುದು, one point three five percent stake ಅನ್ನ ಸೆಲ್ ಮಾಡಿದ್ದಾರೆ. ಸೊ yes bank ಅಲ್ಲಿ ಇತ್ತೀಚಿನ ರ್ಯಾಲಿಯನ್ನ ನೀವು ನೋಡಿದಿರಿ. ಇಪ್ಪತ್ತೊಂದು ರೂಪಾಯಿ ಇದ್ದಂತಹ ಸ್ಟಾಕ್ ಸ್ವಲ್ಪ ದಿನದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮೇಲೆ ಹೋಯ್ತು stock. In case six months performance ಅನ್ನು ನೋಡಬಹುದು, sixty seven percent rally stock ಅಲ್ಲಿ ಕಂಡು ಬಂದಿದೆ. ಸೊ ಈ ರ್ಯಾಲಿಯನ್ನ ಬಳಸ್ಕೊ ಕಾರ್ಲೈಲ್ ಗ್ರೂಪ್ ಎಕ್ಸಿಟ್ ಕೂಡ ಆಗಿದ್ದಾರೆ. ಆದ್ರೆ ಇವರ ಶೇರ್ಗಳನ್ನು ಮೊರ್ಗನ್ ಸ್ಟ್ಯಾನ್ಲಿ ಅವರು ಬೈ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡಬಹುದು, C A Basque Investment, a Carlyle Group entity, sold thirty nine crores, ಅಂದ್ರೆ ಮೂವತ್ತೊಂಬತ್ತು ಕೋಟಿ ಷೇರುಗಳನ್ನ ಇವರು ಸೆಲ್ ಮಾಡಿದ್ದಾರೆ. ಇದರಲ್ಲಿ ಪ್ರೈಸ್ ಕೂಡ ನೋಡಬಹುದು, average price of twenty seven point one, ಅಂದ್ರೆ ಸಾವಿರದ ಐವತ್ತಾರು ಪಾಯಿಂಟ್ ಒಂಬತ್ತು ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನು ಇವರು ಸೆಲ್ ಮಾಡಿದ್ದಾರೆ. ಅಟ್ the same time ನೀವು ಇಲ್ಲಿ ನೋಡಬಹುದು, Morgan Stanley Asia was the buyer which acquired thirty crore sixty three lakh five thousand six sixty eight shares. ಅಂದ್ರೆ ಇವರು ಮೂವತ್ತು ಕೋಟಿ ಅರವತ್ಮೂರು ಲಕ್ಷ ಷೇರುಗಳನ್ನ ಬೈ ಮಾಡಿದ್ದಾರೆ. ಇನ್ನು ಎಂಟು ಎಂಟೂವರೆ ಕೋಟಿ ಷೇರುಗಳನ್ನ ಬೇರೆಯವರು ಬೈ ಮಾಡಿದ್ದಾರೆ. ಸೊ ಅರೌಂಡ್ ಎಂಟುನೂರು ಮೂವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮೊರ್ಗನ್ ಸ್ಟ್ಯಾನ್ಲಿ ಅವರು yes bank ಅಲ್ಲಿ ಮಾಡಿದ್ದಾರೆ. ಹಾಗೆ ಇವರು ನೋಡಬಹುದು, ಕಾರ್ಲೈಲ್ ಗ್ರೂಪ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ nine point nine nine percent stake ಅನ್ನ ತಗೊಂಡಿತ್ತು ತರ್ಟೀನ್ ಪಾಯಿಂಟ್ ಸೆವೆನ್ ಏಟ್ ರುಪೀಸ್ಗೆ. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ six point four three percent stake ಅನ್ನು ಹೊಂದಿದೆ. ಈಗ ಈ ಸೇಲ್ ನಂತರ five point zero eight percent holding ಇದೆ. ಈಗಲೂ ಕೂಡ ಕಾರ್ಲೈಲ್ ಗ್ರೂಪ್ ಹೋಲ್ಡಿಂಗ್ ಇದೆ, ಇಲ್ಲ ಅಂತ ಏನಲ್ಲ, ಅವ್ರೇನು ಪೂರ್ತಿ ಎಕ್ಸಿಟ್ ಆಗಿಲ್ಲ. One point three five percent ಅಷ್ಟೇ ಸೆಲ್ ಮಾಡಿದರೆ ಈ ಸೇಲ್ ನ ನಂತರ five point zero eight percent ಅವರ ಹೋಲ್ಡಿಂಗ್ ಗೆ ಬಂದಿದೆ. ಅಂದ್ರೆ ತರ್ಟೀನ್ ಪಾಯಿಂಟ್ ಸೆವೆನ್ ಏಟ್ ರುಪೀಸ್ಗೆ ಪರ್ಚೇಸ್ ಮಾಡಿದ್ರು ಇವರು ಅಂತಂದ್ರೆ ಈಗ ಟ್ವೆಂಟಿ ಸೆವೆನ್ ಪಾಯಿಂಟ್ ಒನ್ಗೆ ಎಕ್ಸಿಟ್ ಆಗಿದ್ದಾರೆ. So almost double, so hundred percent ಹತ್ರ ರಿಟರ್ನ್ಸ್ ಅನ್ನ ತಕೊಂಡು ಅವರು ಎಕ್ಸಿಟ್ ಆಗಿದ್ದಾರೆ ಈಗ. ಅಂದ್ರೆ ಒಳ್ಳೆ ಗೇನ್ ಅನ್ನೇ ಅವರು ಗಳಿಸಿದ್ದಾರೆ ಅಂತ ಹೇಳ್ಬೋದು ಎರಡು ವರ್ಷದಲ್ಲಿ. ಸೊ ಇಪ್ಪತ್ತೆರಡರಲ್ಲಿ ಇನ್ವೆಸ್ಟ್ ಮಾಡಿರೋದು ಎರಡು ವರ್ಷಕ್ಕೆ ಡಬಲ್ ಆಗಿದೆ ಅವರ ಇನ್ವೆಸ್ಟ್ಮೆಂಟ್ ಆಲ್ಮೋಸ್ಟ್. ಸೊ ಒಳ್ಳೆ ಲಾಭವನ್ನೇ ಪಡ್ಕೊಂಡು ಎಕ್ಸಿಟ್ ಆಗಿದ್ದಾರೆ. ಆದ್ರೆ ಪೂರ್ತಿ ಎಕ್ಸಿಟ್ ಆಗಿಲ್ಲ, ಇನ್ನು ಐದು ಪರ್ಸೆಂಟ್ ಹೋಲ್ಡಿಂಗ್ ಅವ್ರ ಹತ್ರ ಇದೆ. ಹಾಗೆ ಇತ್ತೀಚೆಗೆ ನೀವು ನ್ಯೂಸ್ ಅನ್ನು ಕೂಡ ನೋಡಿದ್ರಿ, ನಾನು ಅವಾಗ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ ಕೂಡ. H D F C Bank R B I approval ಅನ್ನು ಕೂಡ ಕೊಟ್ಟಿದೆ around nine point nine percent holding ಅನ್ನ ಬೈ ಮಾಡ್ಲಿಕ್ಕೆ ಅಂತ yes bank. ಅಂದ್ರೆ H D F C bank directly invest ಮಾಡುತ್ತಾ ಇಲ್ವಾ, H D F C asset management company ಇದೆ, ಅಂದ್ರೆ A M C mutual fund company, ಹಾಗೆ H D F C Ergo life insurance. So ಇವುಗಳ ಮೂಲಕ ಅವರು ಹೋಲ್ಡಿಂಗ್ ಅನ್ನ ಇನ್ಕ್ರೀಸ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗೆ ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ year to date twenty eight percent returns ಅನ್ನ ಕೊಟ್ಟಿದೆ ಅಂತ ಹೇಳ್ತಿದ್ದಾರೆ, ನೋಡಬಹುದು. ನಾವು ಅದನ್ನ ಇಲ್ಲೇ ಚಾರ್ಟ್ ಅಲ್ಲಿ ನೋಡ್ಬಿಡ್ಬೋದು. ವೈ ಟಿ ಡಿ ಸೆಲೆಕ್ಟ್ ಮಾಡಿದ್ರೆ ನೋಡಬಹುದು, ಅರೌಂಡ್ ಇವತ್ತಿನ ಡೌನ್ ಫಾಲ್ ನಂತರ ಟ್ವೆಂಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ ಸ್ಟಿಲ್ ನಾವು. ಸೊ ಎಸ್ಪೆಷಲಿ ನೋಡಬಹುದು, ಫಿಫ್ತ್ ಫೆಬ್ರವರಿಯಿಂದ ನೈನ್ತ್ ಫೆಬ್ರವರಿವರೆಗೂ ಜಸ್ಟ್ ಫೋರ್ ಫೈವ್ ಡೇಸ್ ಅಲ್ಲಿ ತರ್ಟಿ ಸೆವೆನ್ ಪರ್ಸೆಂಟ್ ರ್ಯಾಲಿ ಹೋಗಿತ್ತು ಸ್ಟಾಕ್. ಸೊ ಅಲ್ಲಿಂದ ಸ್ವಲ್ಪ ಡೌನ್ ಕೂಡ ಆಗಿದೆ, ಅರೌಂಡ್ ನೈನ್ ಪರ್ಸೆಂಟ್ ಅಥವಾ ಟೆನ್ ಪರ್ಸೆಂಟ್ ಡೌನ್ ಇದೆ. ಸೊ ಈ ರ್ಯಾಲಿಯನ್ನ ಬಳಸ್ಕೊಂಡು ಕಾರ್ಲೈಲ್ ಗ್ರೂಪ್ ಎಕ್ಸಿಟ್ ಕೂಡ ಆಗಿದ್ದಾರೆ. ಅಂದ್ರೆ ಸ್ವಲ್ಪ ಮಟ್ಟಿಗೆ ಪ್ರಾಫಿಟ್ ಬುಕಿಂಗ್ ಅನ್ನು ಅವರು ಮಾಡಿದ್ದಾರೆ. ಹಾಗೆ ನಾನು ರ್ಯಾಲಿ ಬಂದಂತ ಸಮಯದಲ್ಲೇ ಹೇಳಿದ್ದು, ರ್ಯಾಲಿಯನ್ನ ನೋಡಿ ಖಂಡಿತ ಇನ್ವೆಸ್ಟ್ ಮಾಡಬೇಡಿ, ಯಾಕಂದ್ರೆ ಇದು ಜಸ್ಟ್ ನ್ಯೂಸ್ ಬೇಸ್ಡ್ ರ್ಯಾಲಿ, ಯಾವಾಗ ಬೇಕಾದ್ರೂ ಕರೆಕ್ಷನ್ ಕಂಡು ಬರ್ಬೋದು ಅಂತ. ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಆದ್ರೆ ಜಸ್ಟ್ ರ್ಯಾಲಿ ಕಾರಣಕ್ಕೆ ಖಂಡಿತ ಇನ್ವೆಸ್ಟ್ ಮಾಡಬಾರ್ದು. ಆ ಕಂಪನಿಯಲ್ಲಿ ಫಂಡಮೆಂಟಲ್ಸ್ ಕೂಡ ಚೆನ್ನಾಗಿದೆಯಾ, ಓಕೆ, ಅಂತ ಕಂಪನಿಗಳಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ದಿನ ಹೋಲ್ಡ್ ಮಾಡೋದು, ರ್ಯಾಲಿ ನಂತರ ಕೂಡ ಕರೆಕ್ಷನ್ ಆದ್ರೂ ಕೂಡ ಅದಕ್ಕೆ ಅಗೇನ್ ರಿಕವರಿ ಮಾಡಬಹುದು, ಚಾನ್ಸಸ್ ಹೈ ಇರುತ್ತೆ. ಬಟ್ ಫಂಡಮೆಂಟಲ್ಸ್ ಚೆನ್ನಾಗಿಲ್ಲ ಅಂದ್ ಕಡೆ ನಾವು ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಂತ yes bank ಅಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ ಸಿಗಲ್ಲ ಅಂತಲ್ಲ, ಸದ್ಯದ ಮಟ್ಟಿಗೆ ಸ್ಟ್ರಗಲ್ ಮಾಡ್ತಿರೋಂತ ಕಂಪನಿ ನೋಡ್ಬೋದು, ಏಯ್ಟಿ ಸೆವೆನ್ ಪರ್ಸೆಂಟ್ ಕ್ರಾಶ್ ಆಗಿದೆ. ಅದಕ್ಕೆ ಕಾರಣ ಕೂಡ ಬೇರೆ ಬೇರೆ ಇದೆ. ಈಗ ಟೋಟಲಿ ಡಿಫರೆಂಟ್ ಆಗಿದೆ ಕಂಪನಿ, ಯಾಕಂದ್ರೆ ಹಿಂದಿನ ಮ್ಯಾನೇಜ್ಮೆಂಟ್ ಜೈಲಲ್ಲಿದೆ, ಫ್ರಾಡ್ ಕೇಸ್ ಗಳನ್ನ ಮಾಡಿದವರು ಅವರು. ಸೊ ಈಗ ಫುಲ್ ಕಂಟ್ರೋಲ್ ಬೇರೆಯವ್ರ ಕೈಯಲ್ಲಿದೆ. ಸೊ ಹಾಗಾಗಿ ಕಮ್ ಬ್ಯಾಕ್ ಮಾಡ್ಬೋದು, ಆದ್ರೆ ತುಂಬಾ ಸ್ಲೋ ಆಗಿ ಕಮ್ ಬ್ಯಾಕ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಕೂಡ ನಾನು ಸಾಕಷ್ಟು ಸಲ ರಿಪೀಟ್ ಮಾಡಿದೀನಿ. ಹಾಗೆ ಇದರಲ್ಲಿ ಸಮಸ್ಯೆ ಇರೋದು ಬಿಸ್ನೆಸ್ ವೈಸ್. ಬಿಸ್ನೆಸ್ ವೈಸ್ ಅಲ್ಲಿ ಎಸ್ಪೆಷಲಿ ನಾನು ಕಂಪನಿಯ ನಂಬರ್ಸ್ ಅನ್ನ ಕವರ್ ಮಾಡುವಾಗ ಸಾಕಷ್ಟು ಸಲ ಹೇಳಿದೀನಿ, ಕಂಪನಿಯ ಇನ್ಕಮ್ ವೈಸ್ ಸಮಸ್ಯೆ ಇರೋದಿಲ್ಲ. ಇಲ್ಲಿ ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ ಟೋಟಲ್ ಇನ್ಕಮ್ ಅಲ್ಲಿ. ತದನಂತರ ಪಿ ಬಿ ಟಿ ಕೂಡ ಚೆನ್ನಾಗೇ ಇರುತ್ತೆ, ಇಲ್ಲಿ ನೋಡಬಹುದು. ಅದೇ ಇದರ ಫೈನಲ್ ಪ್ರಾಫಿಟ್ ಬದಲಾಗ ಪ್ರಾವಿಷನ್ಸ್ ಅಲ್ಲಿ, ಸೊ ಈ ಕಾಲಮ್ ಅಲ್ಲಿ ನೋಡಬಹುದು, ಈ ಸಲ ಕೂಡ ಐವತ್ತೈದು ಸಾವಿರದ ಐನೂರ ಎಪ್ಪತ್ನಾಲ್ಕು ಲಕ್ಷ ಪ್ರಾವಿಷನ್ಸ್ ಮಾಡಿದೆ. ಅಂದ್ರೆ ಕಂಪನಿಗೆ ಕೊಟ್ಟಿರುವಂತಹ ಸಾಲ ವಾಪಸ್ ಇಷ್ಟು ಬರೋ ಅಂತ ಚಾನ್ಸಸ್ ಕಡಿಮೆ ಅಂತ, ಬರುವಂತ ಚಾನ್ಸಸ್ ಇಲ್ಲ. ಹಾಗಾಗಿ ನಮ್ಮ ಪ್ರಾಫಿಟ್ ನಾವು ಇದನ್ನ ಎತ್ತಿರ್ತಿದೀವಿ. ಹಿಂದಿನ ವರ್ಷ ನೋಡ್ಬೋದು ಎಂಬತ್ನಾಲ್ಕು ಸಾವಿರದ ನಾನೂರ ಅರವತ್ನಾಲ್ಕು ಲಕ್ಷ ಆಯ್ತು. ಯಾಕಂದ್ರೆ ಇದೆಲ್ಲಾನು ಕೂಡ ಲಕ್ಷಗಳಲ್ಲಿದೆ ಅಮೌಂಟ್, ಹಾಗಾಗಿ ನಾನು ಲಕ್ಷ ಅಂತ ಮೆನ್ಷನ್ ಮಾಡ್ತಾ ಇದ್ದೆ. ಹಾಗೆ ಹಿಂದಿನ ಕ್ವಾರ್ಟರ್ಲ್ಲೂ ಕೂಡ ಐವತ್ ಸಾವಿರಕ್ಕಿಂತ ಜಾಸ್ತಿ ಇತ್ತು. ಸೊ ಹಾಗಾಗಿ ಪ್ರಾಫಿಟ್ ಕಡಿಮೆ ಆಗೋಗ್ಬಿಟ್ಟು ಇವಾಗ ನೆಟ್ ಪ್ರಾಫಿಟ್ ನೋಡ್ಬೋದು ಎಲ್ಲಿಗೆ ಬಂತು ಅಂತ. ಸ್ಟಿಲ್ ಈ ಸಲ ಇಂಪ್ರೂವ್ ಇದೆ, ಆದ್ರೂ ಐವತ್ತೈದು ಸಾವಿರದ ಐನೂರ ಎಪ್ಪತ್ನಾಲ್ಕು ಲಕ್ಷ ಪ್ರಾವಿಷನ್ಸ್ ಇದೆ. ಸೊ ಈ ಪ್ರಾವಿಷನ್ಸ್ ನ ಕಾರಣ ಕಂಪನಿ ನಂಬರ್ಸ್ ತುಂಬಾನೇ ಡಿಫರೆನ್ಸ್ ಆಗ್ಬಿಡುತ್ತೆ ನೆಟ್ ಪ್ರಾಫಿಟ್ ಅಲ್ಲಿ. ಸೊ ಅದು ಕಂಪನಿಯನ್ನ ಸ್ವಲ್ಪ ಸ್ಟ್ರಗಲ್ ಮಾಡೋ ತರ ಮಾಡ್ತಾ ಇರೋದು. ಹಾಗೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಮೂವತ್ತು ಕೋಟಿ ಶೇರ್ ತಗೊಂಡಿದ್ದಾರೆ ಅಥವಾ ಒಂಬೈನೂರ ಮೂವತ್ತು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನೀವೇನಾದ್ರೂ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅದು ಅಗೇನ್ ಬ್ಲಂಡರ್ ಮಿಸ್ಟೇಕ್ ಆಗುತ್ತೆ. ಯಾಕಂದ್ರೆ ನಾವು ಯಾರನ್ನು ಫಾಲೋ ಮಾಡಬಾರ್ದು. ಯಾಕಂದ್ರೆ ಅವ್ರಿಗೆ ಒಂಬೈನೂರ ಮೂವತ್ತು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ, ಅದರಲ್ಲಿ ನೂರು ಕೋಟಿ ಮೈನಸ್ ಆದ್ರೂ ಕೂಡ ಅವ್ರಿಗೇನ್ ಡಿಫ್ರೆನ್ಸ್ ಆಗೋದಿಲ್ಲ. ಯಾಕಂದ್ರೆ ಅವ್ರು ಇನ್ನೆಲ್ಲೋ ಬೇರೆ ಕಡೆ ಒಳ್ಳೆ ಲಾಭವನ್ನ ಗಳಿಸೇ ಗಳಿಸ್ತಾರೆ. ಯಾಕಂದ್ರೆ ಅದು ಅವರ ರಿಸ್ಕ್ ಅಪೆಟೈಟ್, ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿನೇ ಬೇರೆ, ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿನೇ ಬೇರೆ. ಸೊ ನಮ್ಮಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿ ಲಕ್ಷವಾದ್ರೂ ಕೂಡ ಬಿಗ್ ಇಂಪ್ಯಾಕ್ಟ್ ಆಗ್ಬೋದು ನಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮೇಲೆ. ಆದ್ರೆ ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಅವ್ರಿಗೆ ಕೋಟಿಗಳಲ್ಲಿ ಹೋದ್ರೂ ಕೂಡ ಡಿಫ್ರೆನ್ಸ್ ಏನಾಗೋದಿಲ್ಲ. ಸೊ ಹಾಗಾಗಿ ಅದನ್ನ ನಾವು ನೋಡ್ಬೇಕಾಗುತ್ತೆ. ಅವ್ರು ಬೈ ಮಾಡಿದ್ರು, ಅಷ್ಟು ಬೈ ಮಾಡಿದ್ರು, ಇಷ್ಟು ಬೈ ಮಾಡಿದ್ರು ಅಂತ ನಾವು ಬೈ ಮಾಡಿದ್ರೆ ತಗಲಾಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗೆ yes bank ಅಲ್ಲಿ ಇನ್ ಕೇಸ್ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನೀವು ನಿಮ್ಮ ರಿಸ್ಕ್ ಟೇಕಿಂಗ್ ಅಬಿಲಿಟಿಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಅಷ್ಟನ್ನೇ ಹೋಲ್ಡ್ ಮಾಡಬೇಕು. ಹಾಗೆ ಬೆಸ್ಟ್ ಎಕ್ಸಾಂಪಲ್ ಇತ್ತೀಚಿನ ದಿನದ್ದು ಅಂದ್ರೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಪೇಟಿಎಂ ಅಲ್ಲೂ ಕೂಡ ಇನ್ನೂರ ನಲವತ್ನಾಲ್ಕು ಕೋಟಿಯನ್ನ ಇನ್ವೆಸ್ಟ್ ಮಾಡಿದ್ರು. ಡೇಟ್ ಮಾಡಬಹುದು ಫಿಫ್ತ್ ಫೆಬ್ರವರಿ. ಅವಾಗ ಅರೌಂಡ್ ನಾನೂರ ಎಂಬತ್ತು ರೂಪಾಯಿ ಟ್ರೇಡ್ ಆಗ್ತಾ ಇತ್ತು ಪೇಟಿಎಂ. ಇವತ್ತು ಪೇಟಿಎಂ ಮುನ್ನೂರ ನಲವತ್ತೊಂದು ರೂಪಾಯಿ ಟ್ರೇಡ್ ಆಗ್ತಿದೆ. ಇವತ್ತು ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಬಂದು ಆದ್ರೆ ನಾನೂರ ಎಂಬತ್ತರಿಂದ ಮುನ್ನೂರ ನಲವತ್ತು ಕೇಳಿದೆ. ಅವ್ರು ನಾನೂರ ಎಂಬತ್ತರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಅದು ಒಂದಲ್ಲ ಎರಡಲ್ಲ, ಇನ್ನೂರ ನಲವತ್ನಾಲ್ಕು ಕೋಟಿ, more than twenty percent down ಇದೆ. ಸೊ ರಿಕವರಿ ಮಾಡ್ಬೋದು, ಮಾಡ್ದೇನೆ ಇರ್ಬೋದು, ಅದು ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಮಾಡ್ಲೂಬಹುದು, ಒಳ್ಳೆ ರಿಟರ್ನ್ಸ್ ಕೂಡ ಸಿಗಬಹುದು. ಆದ್ರೆ ಸೊ ನಾವು ಅವ್ರಿವರನ್ನ ಫಾಲೋ ಮಾಡಿದ್ರೆ ನಾವು ತಗ್ಲಾಕೊಳ್ಳುವಂತ ಚಾನ್ಸಸ್ ಇರುತ್ತೆ. ನಾವು ಕಂಪನಿಯನ್ನ ಸ್ಟಡಿ ಮಾಡಬೇಕು, ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ನಾವು ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬೇಕು. ಬಿಟ್ರೆ ಯಾರನ್ನು ಖಂಡಿತ ಫಾಲೋ ಮಾಡಬಾರ್ದು. ಫಾಲೋ ಮಾಡೋದ್ರಿಂದ ನಾವು ಖಂಡಿತ ಪಡ್ಕೊಳ್ಳೋದಕ್ಕಿಂತ ಕಳ್ಕೊಳ್ಳೋದು ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಈಗಾಗಲೇ ಇನ್ವೆಸ್ಟ್ ಮಾಡಿದ್ದೀರಾ, ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡಿ. ಯಾಕಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೋದ್ರೆ ಇಲ್ಲೇನು ತೀರಾ ಲಾಸ್ ಅಲ್ಲೇನು ಕಂಪನಿ ಹೋಗ್ತಾ ಇಲ್ಲ. ಸೊ ಮಧ್ಯದಲ್ಲಿ ಹೋಗಿ, ಯಾಕಂದ್ರೆ ಫ್ರಾಡ್ ಕೇಸ್ ಆಚೆ ಬಂದ್ಮೇಲೆ, ಸೊ ಅದ್ರ ನಂತರ ಕಮ್ಬ್ಯಾಕ್ ಕೂಡ ಮಾಡ್ತಾ ಇದೆ ಸ್ಲೋ ಆಗಿ. ಸೊ ಯಾವಾಗ ಈ ಕಂಪನಿಲಿ ಪ್ರಾವಿಷನ್ಸ್ ಕಡಿಮೆ ಆಗ್ತಾ ಹೋಗುತ್ತೋ ಆಗ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಪ್ರಾವಿಷನ್ಸ್ ಕಡಿಮೆ ಆಗಿಲ್ಲ ಅಂತಂದ್ರೆ ಖಂಡಿತ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಸಮಸ್ಯೆ ಇರುವಂತ ಕಡೆ ನಮ್ಮ ಹಣವನ್ನ ಹಾಕಿ ರಿಸ್ಕ್ ಅನ್ನ ಮೈ ಮೇಲೆ ಎಳೆದುಕೊಳ್ಳೋಕ್ಕಿಂತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಡೆ ಹಾಕಿ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಗಳಿಸೋದು ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, return on equity three years, five years, ten years profit growth ನೋಡಿ ಮೈನಸ್ ಅಲ್ಲಿ ಇದೆ ಫೈವ್ ಇಯರ್ಸ್, ಟೆನ್ ಇಯರ್ಸ್. ಇತ್ತೀಚೆಗೆ ಪರ್ಫಾರ್ಮೆನ್ಸ್ ಓಕೆ, ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಅಷ್ಟು ಒಳ್ಳೆ ಪರ್ಫಾರ್ಮ್ ಮಾಡಿಲ್ಲ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಒಂದ್ಸಲ ಬಂದು ಎಫ್ ಐ ಎಸ್ ಇಪ್ಪತ್ನಾಲ್ಕು ಪರ್ಸೆಂಟ್ ಹತ್ರ ಇದ್ದಾರೆ, ಡಿ ಐ ಎಸ್ ನಲವತ್ತೆರಡು ಪರ್ಸೆಂಟ್, ಪಬ್ಲಿಕ್ ಮೂವತ್ನಾಲ್ಕು ಪರ್ಸೆಂಟ್. ಅಲ್ಲಿ ಯಾವುದೇ ರೀತಿಯ ಪ್ರಮೋಟರ್ಸ್ ಈಗ ಇಲ್ಲ. ಮುಂಚೆ ಇದ್ರು, ಫ್ರಾಡ್ ಕೇಸ್ ಆಚೆ ಬಂದ್ಮೇಲೆ ಅವರ ಹೋಲ್ಡಿಂಗ್ ಇಲ್ಲ, ಜೊತೆಗೆ ಅವರು ಕೂಡ ಜೈಲಲ್ಲಿದ್ದಾರೆ. ಸೊ ಈಗ ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಚೇಂಜ್ ಆಗಿದೆ, ಆರ್ ಬಿ ಐ ಅಂಡರ್ ಕೆಲಸ ಮಾಡ್ತಾ ಇತ್ತು. ಸೊ ನಾವು ಈಗಿನ yes bank ಹಿಂದಿನ yes bank ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕು ಅಂತಂದ್ರೆ ಕಂಪನಿಯ ನಂಬರ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇರಬೇಕು. ಕಂಪನಿಯ ನಂಬರ್ಸ್ ಅಲ್ಲಿ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಆದ್ರೆ ಹಿಂದಿನ ಸಾಲಗಳೇನಿದ್ವು ಕೊಟ್ಟಿರುವಂತವು ಅವುಗಳು ಈಗ ಸಾಕಷ್ಟು ಡಿಫಾಲ್ಟ್ ಆಗ್ತಿದೆ. ಸೊ ಹಾಗಾಗಿ ಕಂಪನಿಯ ಪ್ರಾವಿಷನ್ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಹಾಗಾಗಿ ಅದೊಂದು ಈ ಕಂಪನಿಯ ಮೇಲಿರುವಂತ ತೂಗುಗತ್ತಿ ಅಂತ ಹೇಳ್ಬೋದು. ಅದು ಒಂದು ರಿಸ್ಕ್ ಕಡಿಮೆ ಆದ್ರೆ ಖಂಡಿತ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ರಿಸ್ಕ್ ಕಡಿಮೆ ಆಗಿಲ್ಲ ಅಂತಂದ್ರೆ ಖಂಡಿತ almost twenty thirty forty range ಅಲ್ಲಿ ಟ್ರೇಡ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಫೈನಲಿ ಕಾರ್ಲೈಲ್ ಗ್ರೂಪ್ ಮೂವತ್ತೊಂಬತ್ತು ಕೋಟಿ ಶೇರ್ಗಳನ್ನ ಸೆಲ್ ಮಾಡಿದೆ. ಅದರಲ್ಲಿ ಮೂವತ್ತು ಕೋಟಿ ಶೇರ್ಗಳನ್ನ ಮೊರ್ಗನ್ ಸ್ಟ್ಯಾನ್ಲಿ ಬೈ ಮಾಡಿದೆ. ಸೊ ಹಾಗೆ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ yes bank ಇದೆ, ಇಲ್ಲ ಅಂತ ಏನಲ್ಲ, ಬಟ್ ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ತುಂಬಾ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನು ನಾನು ಖಂಡಿತ ಮಾಡಿಲ್ಲ. ಇಂಥ ಕಂಪನಿಗಳಲ್ಲಿ ಮಾಡೋದು. In case business wise provisions especially ಕಡಿಮೆ ಆಗಿ ಕಂಪನಿಯ ಲಾಭಾಂಶ ಜಾಸ್ತಿ ಆಗ್ತಾ ಹೋದ್ರೆ ಆಗ ನಾನು ಕನ್ಸಿಡರ್ ಮಾಡ್ತೀನಿ ಈ ಸ್ಟಾಕ್ ಅನ್ನು. ಆಗ ಬೇಕಾದ್ರೆ ನಾನು ಈಗ ಇಪ್ಪತ್ತೆಂಟಿರೋದು ನೂರು ರೂಪಾಯಲ್ಲಿ ಇದ್ರೂ ಪರವಾಗಿಲ್ಲ, ಯಾಕಂದ್ರೆ ಒಂದು ಸೇಫ್ಟಿ ಪಾಯಿಂಟ್ ನಮ್ಮ ಮುಂದಿರುತ್ತೆ, ನಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ ಅದು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ. ಸೊ ನಾನು ಆ ರೀತಿಯಾಗಿ ಥಿಂಕ್ ಮಾಡ್ತೀನಿ. ನೀವು ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ರೀತಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.